ಚಿಕ್ಕಬಳ್ಳಾಪುರದ ಪತ್ರಕರ್ತರ ಭವನದಲ್ಲಿ ಇಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಆಶಾ ಕಾರ್ಯಕರ್ತೆಯರು ಮಾತನಾಡಿ, ಆಗಸ್ಟ್ ಹನ್ನೆರಡರಿಂದ ಹದಿನಾಲ್ಕರವರೆಗೆ ಮೂರು ದಿನಗಳ ಕಾಲ ರಾಜ್ಯವ್ಯಾಪಿ ಅಹೋರಾತ್ರಿ ಧರಣಿ ನಡೆಸಲಾಗುವುದು ಎಂದು ಹೇಳಿದ್ದಾರೆ. ಕಳೆದ ಜನವರಿಯಲ್ಲಿ ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ನಾಲ್ಕು ದಿನಗಳು ಅನಿರ್ದಿಷ್ಟ ಮುಷ್ಕರ ನಡೆಸಿದ ವೇಳೆ ಮುಖ್ಯಮಂತ್ರಿಗಳು ಸ್ಪಂದಿಸಿ ಆಶಾ ಕಾರ್ಯಕರ್ತೆಯರಿಗೆ ರಾಜ್ಯದ ಗೌರವಧನ ಹಾಗೂ ಕೇಂದ್ರದ ಪ್ರೋತ್ಸಾಹಧನ ಸೇರಿ ಕನಿಷ್ಠ ಹತ್ತು ಸಾವಿರ ನಿಗದಿ ಮಾಡುವುದಾಗಿ ಹೇಳಿದ್ರು. ಮಾರ್ಚ್ ವೇಳೆ ಪ್ರಕಟಿಸಿದ ಬಜೆಟ್ನಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರು, ಬಿಸಿಯೂಟ ನೌಕರರು ಹಾಗೂ ಆಶಾ ಕಾರ್ಯಕರ್ತೆಯರಿಗೆ ಗೌರವಧನ ಹೆಚ್ಚಳ ಮಾಡುವುದಾಗಿ ತಿಳಿಸಿದ್ರು. ಬಜೆಟ್ನಲ್ಲಿ ಒಂದು ಸಾವಿರ ಹೆಚ್ಚಳ ಮಾಡುವುದಾಗಿ ಘೋಷಣೆ ಮಾಡಿದ್ದು, ಅದು ನಲವತ್ತೆರಡು ಸಾವಿರ ಜನಕ್ಕೂ ಅನ್ವಯಿಸುವುದಿಲ್ಲ, ಆ ರೀತಿ ಘೋಷಣೆ ಮಾಡಿದ್ದಾರೆ. ಅದರಲ್ಲಿ ಒಂದು ಸಾವಿರ ರೂಪಾಯಿ ಹದಿನೈದು ಸಾವಿರ ಜನಕ್ಕೆ ಮಾತ್ರ ಸಿಗುತ್ತಿದೆ. ಆರೋಗ್ಯ ಇಲಾಖೆಯಿಂದ ಹೊಸ ಆದೇಶ ಹೊರಡಿಸಿದ್ದಾರೆ. ಆಶಾ ಕಾರ್ಯಕರ್ತೆಯರನ್ನ ಜನಸಂಖ್ಯಾ ಆಧಾರಿತ ಕಡಿತಗೊಳಿಸುವ ಆದೇಶ ಹೊರಡಿಸಿರುವುದು ಸರಿಯಲ್ಲ ಎಂದರು. ಸರ್ಕಾರದ ಮಾನದಂಡದಂತೆ ಹದಿನೇಳು ವರ್ಷ ಆಶಾ ಕಾರ್ಯಕರ್ತೆಯರನ್ನ ದುಡಿಸಿಕೊಂಡು ಈಗ ಹದಿನೇಳು ವರ್ಷಗಳ ನಂತರ ದಿಢೀರನೆ ಕೈಬಿಡುವುದು ನಾವು ಒಪ್ಪುವುದಿಲ್ಲ. ಸಂಘದಿಂದ ಹೋರಾಟಕ್ಕೆ ಇಳಿಯುತ್ತೇವೆ. ಇವುಗಳ ಜೊತೆಗೆ ಇತರೆ ಬೇಡಿಕೆಗಳನ್ನ ಈಡೇರಿಸುವಂತೆ ಆಗ್ರಹಿಸಿ ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟ ಮಾಡುವುದಾಗಿ ಎಐಯುಟಿಸಿ ರಾಜ್ಯ ಉಪಾಧ್ಯಕ್ಷ ಹನುಮೇಶ್ ಎಚ್ಚರಿಕೆ ನೀಡಿದರು.
ಅರವತ್ತು ವರ್ಷ ಆಗಿರೋರನ್ನ ಅವ್ರು ನಿವೃತ್ತಿ ಅಂತೇಳಿ ಮನೆ ಕಳಿಸಿದ್ದಾರೆ. ಐದು ಪೈಸೆ ಕೊಟ್ಟಿಲ್ಲ ಅವ್ರಿಗೆ. ಏನೇ ಯಾವುದೇ ರೀತಿಯ ಏನು ಸಹ ಹಣ ಸಹಾಯ ಇಲ್ಲದೆ, ಏನೇ ಒಂದು ನಿವೃತ್ತಿ ಪರಿಹಾರ ಇಲ್ಲದೆ, ಕ ಇದೇ ಪಶ್ಚಿಮ ಬಂಗಾಳದಲ್ಲಿ, ನಮ್ಮ ದೇಶದ ಒಂದು ರಾಜ್ಯ ಪಶ್ಚಿಮ ಬಂಗಾಳದಲ್ಲಿ ಆಶಾ ಕಾರ್ಯಕರ್ತೆಯರಿಗೆ ನಿವೃತ್ತಿ ಆದವ್ರಿಗೆ ಮೂರು ಲಕ್ಷ ಇಡಿಗಂಟು ಕೊಡ್ತಾ ಇದ್ದಾರೆ. ಅದನ್ನು ಐದು ಲಕ್ಷ ಈಗ ಮಾಡಬೇಕು ಅಂತ ಹೊರಟಿದ್ದಾರೆ. ಇಲ್ಲಿ ಒಂದು ಈಗಾಗಲೇ ಒಂದು ಸ್ಟ್ಯಾಂಡಿಂಗ್ ಆರ್ಡರ್ ಇದೆ. ಯಾರು ಹತ್ತು ವರ್ಷ ಕಂಟಿನ್ಯೂಸ್ ಕೆಲಸ ಮಾಡಿ ಕೆಲಸ ಬಿಡ್ತಾರೋ, ಅವ್ರಾಗ ಅವ್ರ ಕೆಲಸ ಬಿಟ್ಟರೆ ಅವರಿಗೆ ಕನಿಷ್ಠ ಒಂದು ಇಪ್ಪತ್ತು ಸಾವಿರ ಇಡಿಗಂಟು ಕೊಟ್ಟು ಕಳಿಸ್ಬೇಕು ಅಂತ. ಈಗ ಈ ಅರವತ್ತು ವರ್ಷ ಸರ್ವೀಸ್ ಆಗಿ ಅರವತ್ತು ವರ್ಷ ವಯಸ್ಸಾಗಿರೋರಿಗೆ ಅವ್ರಿಗೆ ಅದು ಕೂಡ ಅಪ್ಲೈ ಆಗಲ್ಲ ಅಂತೇಳಿ ಅದನ್ನು ಕೊಡ್ತಾ ಇಲ್ಲ. ಅದರಿಂದ ಅವ್ರಿಗೆ ಇಡಿಗಂಟು ಕೊಡಬೇಕು ಅಂತ. ಇನ್ನೂ ಒಂದು, ನಾವು ಕಳೆದ ಲಾಸ್ಟು ರಾಜ್ಯ ಸರ್ಕಾರ ಅಷ್ಟೇ ಅಲ್ಲ, ಕೇಂದ್ರ ಸರ್ಕಾರ ಕೂಡ ಸಾಕಷ್ಟು ಸಲ ಹೋರಾಟ ಮಾಡಿ ಮನವಿ ಪತ್ರಗಳೆಲ್ಲ ಕೊಟ್ಟಿದ್ದು. ಏನಂದರೆ, ಕೇಂದ್ರ ಸರ್ಕಾರ ಭಾಳ ವರ್ಷಗಳಾಯಿತು ಅವರು ಯಾವುದೇ ಪ್ರೋತ್ಸಾಹಧನ ಹೆಚ್ಚಳ ಮಾಡಿಲ್ಲ, ಕೇಂದ್ರ ಸರ್ಕಾರ ಕೂಡ ಹೆಚ್ಚಳ ಮಾಡಬೇಕು ಅಂತೇಳಿ. ಅದು ಈ ಬಾರಿ ಅದು ಕೇಂದ್ರ ಸರ್ಕಾರ ಒಪ್ಕೊಂಡು ಸ್ಯಾಂಕ್ಷನ್ ಮಾಡಿದ್ದಾರೆ. ಎರಡು ಸಾವಿರ ಇರೋ ಕಾಂಪೊನೆಂಟ್ ಅಮೌಂಟು ಮೂರುವರೆ ಸಾವಿರ ಮಾಡಿದ್ದಾರೆ. ಅದು ಕೂಡ ಅದನ್ನು ಕರ್ನಾಟಕದಲ್ಲಿ ಸ್ಯಾಂಕ್ಷನ್ ಮಾಡಬೇಕು, ಯಾವುದೇ ರೀತಿ ಅದನ್ನು ಬೇರೆ ಹೆಸರಲ್ಲಿ ಕೊಡದೆ ನಿಲ್ಲಿಸಬಾರ್ದು, ಅದನ್ನು ಕೂಡ ಪ್ರತ್ಯೇಕವಾಗಿ ಕೊಡಬೇಕು ಅಂತ ಒಂದು ಬೇಡಿಕೆ ಎತ್ತಿದ್ದೇವೆ. ಹಾಗೆ ನಗರ ಆಶಾಗಳು, ನಗರ ಆಶಾಗಳಿಗೆ ಪಾಪ್ಯುಲೇಷನ್ ಜಾಸ್ತಿ ಇರುತ್ತೆ. ಆ ಪಾಪ್ಯುಲೇಷನ್ ಜಾಸ್ತಿ ಇರೋದ್ರಿಂದ ಅವರಿಗೆ ವರ್ಕ್ಲೋಡ್ ಜಾಸ್ತಿ ಇರುತ್ತೆ. ಅದರಿಂದ ಅವರಿಗೆ ಎರಡು ಸಾವಿರ ಹೆಚ್ಚುವರಿ ಇನ್ಸೆಂಟಿವ್ ಕೊಡಬೇಕು ಅಂತ ಬೇಡಿಕೆ ಇಟ್ಟಿದ್ದೇವೆ. ಇಷ್ಟೆಲ್ಲ ಬೇಡಿಕೆ ಇಟ್ಕೊಂಡು ಈ ಹನ್ನೆರಡು, ಹದಿಮೂರು, ಹದಿನಾಲ್ಕು ಸೈಮಲ್ಟೇನಿಯಸ್ಲಿ ಒಂದೇ ಇಡೀ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ಹೋರಾಟ ಹಮ್ಮಿಕೊಂಡಿದ್ದೇವೆ. ಏನಂದರೆ, ಸರ್ಕಾರ ಯಾಕೆ ಈ ರೀತಿ ಮಾಡ್ತಾಯಿದೆ? ಮಾನ್ಯ ಮುಖ್ಯಮಂತ್ರಿಗಳು ಜನವರಿಯಲ್ಲಿ ಘೋಷಣೆ ಮಾಡಿದ್ರು ಹತ್ತು ಸಾವಿರ ಅಂತ, ನೀವೆಲ್ಲ ಗಮನಿಸಿದ್ದೀರಾ.
ದಿನೇಶ್ ಗುಂಡೂರಾವ್ ಅವರು ಮಾನ್ಯ ಆರೋಗ್ಯ ಸಚಿವರು ಹೇಳಿದ್ರು, ಮಾರ್ಚಲ್ಲೇ ಕೊಟ್ಬಿಡ್ತೀವಿ ನಿಮ್ಗೆ ಆರ್ಡ್ರ್ ಕಾಪಿ ನಿಮ್ಮ ಕೈಗೆ ಅಂತ. ಎರಡೇ ತಿಂಗಳಲ್ಲಿ ಆರ್ಡ್ರ್ ಕಾಪಿ ಕೊಡ್ತೀವಿ ನಿಮಗೆ, ಇದು ಆರ್ಡ್ರ್ ಅಪ್ಲೈ ಆಗೋದು ಏಪ್ರಿಲ್ ಫಸ್ಟಿಂದ ಅಪ್ಲೈ ಆಗುತ್ತೆ, ಏಪ್ರಿಲಿಂದ ನಿಮಗೆ ಹತ್ತು ಸಾವಿರ ಬರುತ್ತೆ ಅಂತ ಹೇಳಿದರು. ಏಪ್ರಿಲ್ ಆಯಿತು, ನಾವು ಕಾದೋ, ಮೇ ಆಯಿತು, ಜೂನ್ ಆಯಿತು, ಈಗ ಜುಲೈ ಮುಗಿದು ಆಗಸ್ಟಿಗೆ ಬಂದಿದ್ದೀವಿ. ಇನ್ನೂ ಕೂಡ ಹೋಗಿ ವಿಚಾರಿಸಿದ್ರೆ ಪ್ರತಿ ಸಾಕಷ್ಟು ಬಾರಿ ಅಲ್ದಿದ್ದೀವಿ ಆರೋಗ್ಯ ಇಲಾಖೆಗೆ, ಸಚಿವರುಗಳ ಹತ್ರ, ಮಿನಿಸ್ಟರ್ಗಳ ಹತ್ರ, ಸಿ ಎಮ್ ಹತ್ರ ಎಲ್ಲ. ಈಗಲೂ ಆಗತ್ತೆ ಆಗುತ್ತೆ ಅಂತಾರೆ ಅಂತ ಇದ್ದಾರೆ ಹೊರತು ಯಾವುದೇ ರೀತಿ ಈಗಾಗಲೇ ಸಂಬಳ ಐದು ಸಾವಿರ ಏನು ಮುಂಚೆ ಬರ್ತಾಯಿತ್ತು ರಾಜ್ಯ ಸರ್ಕಾರದ್ದು, ಅದು ಅಷ್ಟೇ ಬರ್ತಾಯಿದೆ ಹೊರತು ಅವ್ರ ಬೇಡಿಕೆ ಈಡೇರಿಲ್ಲ. ಈ ರೀತಿ ಮಾತಿಗೆ ಬದ್ಧ, ಪ್ರಗತಿಗೆ ಸಿದ್ಧ, ನುಡಿದಂತೆ ನಡೆಯುವ ಸರ್ಕಾರ ಅಂತೆಲ್ಲ ಘೋಷಣೆ ಮಾಡೋ ರಾಜ್ಯ ಸರ್ಕಾರ ಈ ರೀತಿ ಬಡವ ಹೆಣಮಕ್ ಹೆಣ್ಮಕ್ಳಿಗೆ, ಆಶಾ ಕಾರ್ಯಕರ್ತರಿಗೆ ಈ ರೀತಿ ಅನ್ಯಾಯ ಮಾಡೋದು ಎಷ್ಟು ಸರಿ? ಅವರು ನಾವೇನೋ ಬಿಟ್ಟಿಯಾಗೇನು ಕೇಳ್ತಾ ಇಲ್ಲ, ನಾವು ದುಡಿದಿದ್ದಕ್ಕೆ ತಕ್ಕ ವೇತನ ಕೊಡಿ ಅಂತೇಳಿ ಹೋರಾಟ ಮಾಡಿದಾಗ ಅವರಾಗಿ ಬಾಯಿ ಒಪ್ಕೊಂಡಿದ್ದು ಭರವಸೆ.
Thaudanahalli Ramesh, C T V news, Chikkaballapur.